ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂದರೆ, ದ ಕೈನ್ ಮಾಸ್ಟರಲ್ಲಿ ಒಂದು ವಾಟ್ಸಪ್ ಸ್ಟೇಟಸನ್ನು ಎಡಿಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಅದು ಯಾವ ಥರ ಅಂತ ನೋಡ್ಕೊಳ್ಳಿ. ಈಗ ಕ್ರಿಯೇಟ್ ನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಆಮೇಲೆ ರಿಶ್ಯೂ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಕಾಣಿಸ್ತಾ ಇದೆ ಸಿಕ್ಸ್ಟೀನ್ ಪಾಯಿಂಟ್ ನೈನ್ ಅಂತ. ಯೂಟ್ಯೂಬ್ ರಿಶ್ಯೂನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಬೇಕಾಗಿರೋದಂಥ ಇಮೇಜ್ ಅಸಿಸ್ಟೆಂಟ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಬ್ಲ್ಯಾಕನ್ನು ಹಾಕ್ಕೊಳ್ಳೋಣ. ಇದನ್ನ ಟೈಮ್ ಲೈನ್ನ ಒಂದು ಸ್ವಲ್ಪ ಲೆಂತ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನನಗಿವಾಗ ಟ್ವೆಲ್ ಸೆಕೆಂಡ್ ಆದರೆ ಸಾಕು. ಇವಾಗ ಇಲ್ಲಿ ಏರೋ ಮಾರ್ಕ್ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಹೋಗೋಣ. ಮತ್ತು ತ್ರೀ ಲೇಯರ್ ಮೇಲೆ ಕ್ಲಿಕ್ ಮಾಡೋಣ. ಮಾಡಿ ಮೀಡಿಯಾ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನಮಗೆ ಬೇಕಾಗಿರುವಂಥ ಒಂದು ಇಮೇಜನ್ನು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನಾನು ಈ ಇಮೇಜನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಬ್ಯಾಕ್ಗ್ರೌಂಡ್ ಎರೇಜ್ ಆಗಿರುವಂಥದ್ದು ನೋಡ್ಕೋಬೇಕು, ಯಾವ ಥರ ಬ್ಯಾಕ್ಗ್ರೌಂಡ್ ರಿಮೇ ರಿಮೂವ್ ಆಗಿರಬೇಕು, ಟ್ರಾನ್ಸ್ಪರೆಂಟ್ ಪಿ ಎನ್ ಜಿ ಕೂಡ ಆಗಿರಬೇಕು. ಈ ಥರ ಸೆಟ್ ಮಾಡ್ಕೊಳ್ಳೋಣ. ಈ ಥರ ಸೆಟ್ ಮಾಡ್ಕೊಳ್ಳೋಣ ಇದನ್ನ. ಇವಾಗ ಇದನ್ನ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದ್ದರೆ three dot left side three dot ಮೇಲೆ ಕ್ಲಿಕ್ ಮಾಡಿ, ತ್ರೀ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಡೂಪ್ಲಿಕೇಟ್ ಮಾಡ್ಕೊಳ್ಳೋಣ. ಡೂಪ್ಲಿಕೇಟ್ ಮಾಡಿಕೊಂಡು ಇದನ್ನ ಈ ಥರ ಸೆಟ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಈ ಥರ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ಇಲ್ಲಿ ಕ್ರಾಪಿಂಗ್ ಕಾಣ್ತಾ ಇದೆ, ಕ್ರಾಪಿಂಗ್ ಮೇಲೆ ಕ್ಲಿಕ್ ಮಾಡಿ ಇದನ್ನ ಮಾಸ್ಕ್ ಎನೇಬಲ್ ಮಾಡ್ಕೋಬೇಕು. ಮಾಡಿಕೊಂಡು ಶಾಪ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ರೌಂಡ್ ಹಾಕ್ಕೋಬೇಕು. ಇದನ್ನ ಈ ಥರ ಎಷ್ಟು ಬೇಕೋ ಅಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು ಈ ಥರ. ಆಮೇಲೆ ಬ್ಲೆಂಡಿಂಗ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಕ್ರೀನ್ ಅಂತ ಕಾಣ್ತಾ ಇದೆ. ಸ್ಕ್ರೀನ್ ಮಾಡಿದರೂ ಓಕೆ, ಇಲ್ಲಾಂದರೆ ನಾರ್ಮಲಾಗಿಟ್ಟು ಇಲ್ಲಿ ಅಡ್ಜಸ್ಟ್ಮೆಂಟ್ ಅಂತ ಕಾಣ್ತಾ ಇದೆ. ಇದ್ರ ಮೇಲೆ ಸ್ವಲ್ಪ ಒಪಸಿಟಿಯನ್ನು ಬ್ರೈಟ್ನೆಸ್ಸನ್ನು ಹೆಚ್ಚಿಗೆ ಮಾಡ್ಕೋಬೇಕು. ಬ್ರೈಟ್ನೆಸ್ ಮಾಡ್ಕೊಂಡ ನಂತರ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ಅಲ್ಪ ಒಪಸಿಟಿ ಅಂತ ಕಾಣಿಸ್ತಾ ಇದೆ. ಇದ್ರ ಮೇಲೆ ಸ್ವಲ್ಪ ಈ ಥರ ಇಟ್ಕೋಬೇಕು, ಸೆಟ್ ಮಾಡ್ಕೋಬೇಕು. ಫಿಫ್ಟಿ ಸೆವೆನ್ ಸೆಟ್ ಮಾಡಿಕೊಂಡಾದ್ಮೇಲೆ ಬ್ರೈಟ್ನೆಸ್ ಮೇಲೆ ಹೋಗಿ ಸ್ವಲ್ಪ ಬ್ರೈಟ್ನೆಸ್ಸನ್ನು ಇಟ್ಕೊಳ್ಳೋಣ. ಟ್ವೆಂಟಿ ತ್ರೀವರೆಗೆ ಇಟ್ಕೊಂಡ್ರೆ ಸಾಕು. ಆಮೇಲೆ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ಇದಕ್ಕೆ ಬೇಕಾಗಿರುವಂಥ ಫ್ಲವರು, ಟ್ರಾನ್ಸ್ಪರೆಂಟ್ ಫ್ಲವರನ್ನು ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಲಿಂಕನ್ನು ನಾನು ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ. ಇದ್ರ ಟೈಮ್ ಲೈನ್ ಕೂಡ ಸ್ವಲ್ಪ ಹೆಚ್ಚಿಗೆ ಮಾಡ್ಕೋಬೇಕು. ಈ ಥರ ಟೈಮ್ ಲೈನ್ನ ಹೆಚ್ಚಿಗೆ ಮಾಡಿಕೊಂಡು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಡೂಪ್ಲಿಕೇಟನ್ನು ಮಾಡ್ಕೋಬೇಕು. ಇನ್ನೊಂದು ಇನ್ನೊಂದು ಡೂಪ್ಲಿಕೇಟನ್ನು ಈ ಥರ ಈ ಥರ ಸೆಟ್ ಮಾಡ್ಕೋಬೇಕು. ಇವಾಗ ಇದನ್ನ ಸ್ವಲ್ಪ ಮುಂದ್ಗಡೆ ಟೈಮ್ ಲೈನಿಂದ ಮುಂದ್ಗಡೆ ತೊಗೊಂಡು ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ಪ್ಲಸ್ ಕೀ ಮಾರ್ಕು, ಇದನ್ನ ಈ ಥರ ಒಂದು ಸಾರಿ ಮಾಡಿ ಈ ಥರ ತೊಗೋಬೇಕು. ಇನ್ನೊಂದು ಸಾರಿ ಪ್ಲಸ್ ಮಾಡಿ ಈ ಥರ ತೊಗೋಬೇಕು. ಈ ಥರ ಇನ್ನೊಂದು ಸಾರಿ ಪ್ಲಸ್ ಮಾಡಿ ಈ ಥರ ತಗೊಳ್ಳಿ. ಮತ್ತು ಇವಾಗ ಇನ್ನೊಂದು ಸಾರಿ ಈ ಥರ ಮಾಡಿ ಈ ಥರ ತಗೋಬೇಕು, ಈ ಥರ ತಗೋಬೇಕು. ಇನ್ನೊಂದು ಸಾರಿ ಕ್ಲಿಕ್ ಮಾಡಿ ಈ ಥರ ತಗೊಂಡ್ರೆ ಸಾಕು. ಇವಾಗ ಇದನ್ನ ಸ್ವಲ್ಪ ಪ್ಲೇ ಮಾಡಿ ತೋರಿಸ್ತೀನಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇವಾಗ ಇದಕ್ಕೆ ಒಂದು ಬ್ಯಾಕ್ಗ್ರೌಂಡ್ ಒಂದು ಟ್ಯಾಂಪ್ಲೆಟನ್ನು ಹಾಕ್ಕೊಳ್ಳೋಣ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನ ಹಾಕ್ಕೋಬೋದು. ಇನ್ನೊಂದು ನಾನು ಇಮೇಜನ್ನು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಅಟ್ರ್ಯಾಕ್ಟಿವ್ ಆಗಿ ಕಾಣಲಿ ಅಂತ. ಇದ್ರ ಟೈಮ್ ಲೈನ್ ಕೂಡ ಸ್ವಲ್ಪ ಹೆಚ್ಚಿಗೆ ಮಾಡ್ಕೋಬೇಕು. ಈ ಥರ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಇಟ್ಕೋಬೇಕು ಇದನ್ನ.
ಇದನ್ನ ಸ್ವಲ್ಪ ಬ್ಯಾಕ್ ಮಾಡೋಣ ಇವಾಗ. ಈ ಥರ ಬ್ಯಾಕ್ ಮಾಡೋಣ. ಇದನ್ನ ಈ ಥರ ಸೆಟ್ ಮಾಡಿಕೊಂಡು ಅಡ್ಜಸ್ಟ್ಮೆಂಟ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದೇ ಸಾರಿ ಕೆಳಗಡೆ ಬರಬೇಕು. ಕೆಳಗಡೆ ಬಂದಾಗ ಎಚ್ ಯು ಯು ಇ ಅಂತ ಇದೆಯಲ್ಲ, ಅದ್ರ ಮೇಲೆ ಈ ಥರ ಈ ಥರ ಈ ಥರ ಕ್ಲಿಕ್ ಮಾಡ್ಕೋಬೇಕು. ಒನ್ ಏಯ್ಟಿ ಇಟ್ಟಿದ್ದೀನಿ ನಾನು, ಒನ್ ಏಯ್ಟಿ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದನ್ನು ಕ್ಲಿಕ್ ಆದಮೇಲೆ ಇನ್ನೊಂದು ಸಾರಿ ಮೀಡಿಯಾ ಮೇಲೆ ಹೋಗಿ ನಮಗೆ ಬೇಕಾಗಿರುವಂಥ ಲೈಟ್ಸ್ ನಾವು ಇಟ್ಕೋಬೋದು. ಇದರಲ್ಲಿ ಲೈಟನ್ನು ನಾವು ಹಾಕ್ಕೊಳ್ಳೋಣ ಇವಾಗ. ಇದನ್ನ ನಾನು ಇವಾಗ ಹಾಕ್ಕೊತೀನಿ ಇಲ್ಲಿ. ಇದ್ರ ಟೈಮ್ ಲೈನ್ ಕೂಡ ಹೆಚ್ಚಿಗೆ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ. ಈ ಥರ ಟೈಮ್ ಲೈನ್ನ ಹೆಚ್ಚಿಗೆ ಮಾಡಿಕೊಂಡು ಈ ಲೈಟನ್ನು ಇಲ್ಲಿ ಸೆಟ್ ಮಾಡೋಣ. ಇದನ್ನ ಈ ಥರ ಇಲ್ಲಿ ಸೆಟ್ ಮಾಡೋಣ, ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅದು. ಇದ್ರ ಹಿಂದ್ಗಡೆ ಒಂದು ಬ್ಯಾಕ್ಗ್ರೌಂಡ್ ಒಂದು ಟೆಂಪ್ಲೇಟನ್ನು ಕೂರಿಸೋಣ. ಈ ಥರ ಚಿಕ್ಕದಾಗಿ ಬ್ರೈಟ್ನೆಸ್ ಆಗಿರಲಿ ಅಂಥೇಳಿ ಈ ಥರ ಇದನ್ನ ಬ್ಯಾಕ್ ಫಾರ್ವರ್ಡ್ ಮಾಡ್ಕೊತೀನಿ. ಈ ಥರ ಇದನ್ನ ಇವಾಗ ಸ್ಕ್ರೀನ್ ಮಾಡ್ಕೊಳ್ಳೋಣ. ಈ ಥರ ಸ್ಕ್ರೀನ್ ಮಾಡ್ಕೊಳ್ಳಿ. ಮತ್ತು ಇದರ ಸ್ವಲ್ಪ ಒಪಾಸಿಟಿ ಬ್ರೈಟ್ನೆಸ್ಸನ್ನು ಹೆಚ್ಚಿಗೆ ಮಾಡ್ಕೊಳ್ಳೋಣ ಈ ಥರ ಈ ಥರ. ಆಮೇಲೆ ಇದನ್ನ ಒಂದು ಸ್ವಲ್ಪ ಈ ಥರ ದೊಡ್ಡದಾಗಿ ಮಾಡ್ಕೊಳ್ಳೋಣ. ಈ ಥರ ಜೂಮ್ ಮಾಡಿಕೊಂಡು ದೊಡ್ಡದು ಮಾಡ್ಕೊಳ್ಳಿ. ಆಮೇಲೆ ಟೈಮ್ ಲೈನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚಿಗೆ ಮಾಡ್ಕೋಬೇಕು ಟೈಮ್ ಲೈನ್ನ ಈ ಥರ. ಇವಾಗ ಇದಕ್ಕೇನಪ್ಪ ಅಂದರೆ ಒಂದು ಇದನ್ನ ಬ್ರೈಟ್ನೆಸ್ಸನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಣ, ಯಾಕಂದರೆ ಮಾರ್ಕ್ ಕಾಣ್ತಾ ಇದೆ. ಬೇಕಾದರೆ ಜೂಮ್ ಮಾಡ್ಕೊಳ್ಳಿ ಸ್ವಲ್ಪ ಈ ಥರ. ಇದಕ್ಕೆ ಇವಾಗ ಒಂದು ವಿಡಿಯೋ ಟೆಂಪ್ಲೇಟನ್ನು ಹಾಕ್ಕೊಳ್ಳೋಣ, ಚೆನ್ನಾಗಿ ಕಾಣಲಿ ಅಂತ. ನನ್ನ ಕಡೆ ಕೆಲವೊಂದು ಟೆಂಪ್ಲೇಟ್ ಇದೆ, ಬಟ್ ನಾನು ಇದನ್ನ ಯೂಸ್ ಮಾಡ್ಕೊತೀನಿ.
ಸ್ಪ್ಲಿಟ್ ಸ್ಕ್ರೀನ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಫುಲ್ಲಾಗಿ ಮಾಡ್ಕೊಳ್ಳಿ. ಫುಲ್ ಮಾಡ್ಕೊಂಡ ನಂತರ ಮತ್ತೆ ಬ್ಲೆಂಡಿಂಗ್ ಮೇಲೆ ಬಂದು ಇದನ್ನ ಸ್ವಲ್ಪ ಸ್ಕ್ರೀನ್ ಆನ್ ಮಾಡೋಣ. ಇವಾಗ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ ಸ್ನೇಹಿತರೆ, ಈ ಥರ ನಿಮಗೆ ಕಾಣಿಸುತ್ತಿದ್ದು. ಇದರಲ್ಲಿ ಇವಾಗ ನಾವು ಏನು ಮಾಡೋದಂದರೆ ಒಂದು ಲಿರಿಕ್ಸ್ ವಿಡಿಯೋನ ಹಾಕೋಣ. ಇದು ಹೆಚ್ಚಿಗೆ ಇರುವಂಥ ಪಾರ್ಟ್ಸನ್ನು ನಾವು ಕಟ್ ಮಾಡ್ತೀನಿ. ಇವಾಗ ಜಾಸ್ತಿ ಇರೋ ಪಾರ್ಟನ್ನು ಇಲ್ಲಿ ಸಿಜರಿಂಗ್ ಕಾಣ್ತಾ ಇದೆಯಲ್ಲ, ಟ್ರಿಮ್ ಸ್ಲಿಪ್ಟ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಟ್ರಿಮ್ ರೈಟ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡೋಣ. ಅಂದರೆ ಜಾಸ್ತಿ ಇರೋ ಪಾರ್ಟು ಹೋಗುತ್ತೆ. ಇವಾಗ ಇವಾಗ ನನ್ನ ಹತ್ರ ಕನ್ನಡ ಒಂದು ಸಾಂಗ್ ಇದೆ, ಬಟ್ ಅದನ್ನ ಹಾಕಲ್ಲ. ಹಿಂದಿ ಟ್ರೈ ಮಾಡಿ ಹಿಂದಿಯನ್ನು ಒಂದು ಲಿರಿಕ್ಸ್ ಸಾಂಗನ್ನು ಹಾಕಿರ್ತೀನಿ, ಯಾರೂ ಬೇಜಾರು ಮಾಡ್ಕೋಬಾರ್ದು. ಯಾಕಂದರೆ ಅದನ್ನ ನಾನು ಡೌನ್ಲೋಡ್ ಮಾಡಿ ಇಟ್ಟಿರೋದರಿಂದ ಹಾಕ್ತೀನಿ. ಸ್ನೇಹಿತರೆ, ಈ ಥರ ಇದೆ ಅದು. ಇದನ್ನು ಕೂಡ ಬ್ಲೆಂಡಿಂಗ್ ಮೇಲೆ ಕ್ಲಿಕ್ ಮಾಡಿ ಸ್ಕ್ರೀನ್ ಮಾಡ್ಕೊಳ್ಳೋಣ. ಇದನ್ನ ನಿಮಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಪ್ಲೇ ಮಾಡೋಣ. ನೋಡಿ, ಈ ಥರ ಕಾಣಿಸುತ್ತಿದ್ದು. ಯಾಕಂದರೆ ಸ್ವಲ್ಪ ಕಾಪಿ ರೈಟ್ ಇಶ್ಯೂ ಇರೋದ್ರಿಂದ ನಾನು ಜಾಸ್ತಿ ಪ್ಲೇ ಮಾಡಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ.
तेरी गली से घर छोड़ के।
ನೋಡಿ ಸ್ನೇಹಿತರೆ, ಈ ಥರ ನಮ್ಮ ವಿಡಿಯೋ ಬರುತ್ತೆ, ಈ ಥರ ನಮ್ಮ ವಿಡಿಯೋ ಬರುತ್ತೆ. ಆರಾಮಾಗಿ ನಿಮ್ಮ ಕೈನ್ ಮಾಸ್ಟರಲ್ಲಿ ನೀವು ಎಡಿಟಿಂಗ್ ಮಾಡ್ಕೋಬೋದು. ಕೈನ್ ಮಾಸ್ಟರಲ್ಲಿ ನೀವು ಏನು ಬೇಕಾದರೂ ಮಾಡ್ಕೋಬೋದು. ಯಾಕಂದರೆ ನೀವು ಒಂದು ಫಿಲ್ಮ್ ಶೂಟಿಂಗ್ ಕೂಡ ಇದರಲ್ಲಿ ಆರಾಮಾಗಿ ಮಾಡ್ಕೋಬೋದು. ಅಷ್ಟು ಇಂಪಾರ್ಟೆಂಟ್ ಆದಂಥ ಒಂದು ಅಪ್ಲಿಕೇಶನ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ನೀವು ಆರಾಮಾಗಿ ಒಂದು ಫಿಲ್ಮ್ ಕೂಡ ಇದರಲ್ಲಿ, ಮೂವಿ ಕೂಡ ನೀವು ಶೂಟಿಂಗನ್ನು ಮಾಡ್ಕೋಬೋದು ಅಂತ ನಾನು ಹೇಳ್ತೀನಿ. ಫ್ರೆಂಡ್ಸ್, ನಿಮಗೆಲ್ಲ ಅರ್ಥ ಆಗಿದರೆ ದಯವಿಟ್ಟು ಶೇರ್, ಸಬ್ಸ್ಕ್ರೈಬ್, ಲೈಕನ್ನು ಮಾಡೋದನ್ನು ಮರಿಬೇಡಿ. ಮತ್ತು ಇಲ್ಲಿ ಮೇಲುಗಡೆ ಏರೋ ಮಾರ್ಕ್ ಕಾಣ್ತಾ ಇದೆ, ಇದ್ರ ಮೇಲೆ ಈ ಥರ ಕ್ಲಿಕ್ ಮಾಡಿ ಆರಾಮಾಗಿ ನೀವು ಸೇವ್ ಮಾಡ್ಕೋಬೋದು. ಸೇವ್ is video ಅಂತಿದೆ. ನಿಮಗೆ ಯಾವ ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿಲಿ H D seven hundred twenty P ಅಂತಿದೆ, S D five hundred forty P ಅಂತಿದೆ, ಸಿಕ್ಸ್ಟಿ ಅಂತಿದೆ, ಫಿಫ್ಟಿ ಅಂತಿದೆ. ಇದರಲ್ಲಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಸೇವ್ ಮೇಲೆ ಈ ಥರ ಕ್ಲಿಕ್ ಮಾಡ್ಕೋಬೋದು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸ್ಕಿಪ್ ಅಂತಿದೆ. ಸ್ಕಿಪ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಆರಾಮಾಗಿ ಸೇವ್ ಮಾಡ್ಕೋಬೋದು. ಇಲ್ಲಾಂದರೆ ನಿಮ್ಗೆ ವಾಟರ್ ಮಾರ್ಕ್ ಬರಬಾರ್ದು ಅಂದರೆ ಇದರಲ್ಲಿ ಕೆಲವೊಂದಿಷ್ಟು ಅಮೌಂಟನ್ನು ನೀವು ಪೇ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ವಾಟರ್ ಮಾರ್ಕ್ ಇದ್ದರೂ ಕೂಡ ಪರವಾಗಿಲ್ಲ, ಆರಾಮಾಗಿ ನೀವು ವಿಡಿಯೋನ ಎಡಿಟಿಂಗ್ ಮಾಡ್ಕೋಬೋದು. ನಿಮ್ಮ ಹತ್ರ ದುಡ್ಡು ಬಂದಾಗ ನೀವು ಅದನ್ನ ವಾಟರ್ ಮಾರ್ಕ್ ರಿಮೂವ್ ಮಾಡ್ಕೋಬೋದು. ಯಾಕಂದರೆ kinemaster ಬೆಸ್ಟ್ ಅಪ್ಲಿಕೇಶನ್ ಆಗಿರುತ್ತೆ ಆಗಿರೋದ್ರಿಂದ ಎಡಿಟಿಂಗ್ಗೆ ಸೂಪರಾಗಿದೆ. ಯಾಕಂದರೆ ನನ್ನ ಹತ್ರ ಇವಾಗ ದುಡ್ಡಿಲ್ಲ, ನಾನು ಪರ್ಚೇಸ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ವಾಟರ್ ಮಾರ್ಕ್ ಬರುತ್ತೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ನೋಡ್ಬೋದು.